Hi hello welcome back to Shree Arya YouTube channel. ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನಾನಿವತ್ತು ಗಣಿತದ ಚಿಹ್ನೆಗಳ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ನೋಡಿ, ಇದು ಗಣಿತದ ಚಿಹ್ನೆಗಳು. ಕಾಮನ್ ಆಗಿ ನಾವೆಲ್ಲರೂ ಡೈಲಿ ಯೂಸ್ ಮಾಡ್ತಕ್ಕಂತಹ ಚಿಹ್ನೆಗಳು. ಸೊ ಚಿಹ್ನೆಗಳಲ್ಲಿ ಬಂದು ಫಸ್ಟ್ನೇದು ಪ್ಲಸ್, ಸೆಕೆಂಡ್ನೇದು ಮೈನಸ್, ಮೂರನೇದು ಇಂಟು, ನಾಲ್ಕನೇದು divided by, fifth one equals. So ಕ್ರಿಯೆ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ, ಸಮ. ಸೊ ಪ್ಲಸ್ ಅಂದರೆ ಸಂಕಲನ ಕೂಡುವುದು, ಮೈನಸ್ ಅಂದರೆ ವ್ಯವಕಲನ ಕಳೆಯುವುದು, ಇಂಟು ಗುಣಾಕಾರ ಗುಣಿಸುವುದು, ಡಿವೈಡೆಡ್ ಬೈ ಭಾಗಾಕಾರ ಭಾಗಿಸುವುದು, ಈಕ್ವಲ್ ಸಮ. ಇದು ನಾವು ಕಾಮನ್ನಾಗಿ ಡೈಲಿ ಎಲ್ರಿಗೂ ಕೂಡ ಯೂಸ್ ಆಗೋಂತಹ ಚಿಹ್ನೆಗಳ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಓಕೆನಾ? ಸಂಕಲನ ಅಂದರೆ ಕೂಡೋದು ನಿಮಗೆ ಗೊತ್ತಿದೆ, ಟು ಪ್ಲಸ್ ಟು ಫೋರ್ ಆಗುತ್ತೆ. ವ್ಯವಕಲನ ಅಂದರೆ ಟು ಮೈನಸ್ ಟು ಝೀರೋ. ಗುಣಾಕಾರ ಅಂದರೆ ಟು ಇಂಟು ಟು ಹಾಕಿದ್ರೆ ನಾವು ಟು ಟು ಝ ಎಷ್ಟಾಗುತ್ತೆ? ಫೋರು. ಸೊ ಭಾಗಾಕಾರ ಅಂದರೆ ನಿಮಗೆ ಟು ಇಂಟು ಟೂನ ಡಿವೈಡೆಡ್ ಮಾಡಿದ್ರೆ ಸೊ ಆವಾಗ ಆನ್ಸರ್ ಬರುತ್ತಲ್ಲ ಅದು. ಸಮ ಅಂದರೆ two is equal to two, ಅದು ಸಮವಾಗಿ ಇರುತ್ತೆ. ಸೊ ಓಕೆನಾ? ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ, ಸಮ. ಸೊ ಇದು ಎಲ್ಲರಿಗೂ ಕಾಮನ್ ಆಗಿ ಬೇಕಾಗಿರುವಂತಹ ವಿಚಾರ ಆಗಿರೋದ್ರಿಂದ ನಾನು ಇವತ್ತು ನಿಮಗೆ ಓನ್ಲಿ ಸಿಂಪಲ್ಲಾಗಿ ನಾನು ತಿಳಿಸಿಕೊಟ್ಟಿದ್ದೇನೆ. ಎಲ್ರಿಗೂ ಕೂಡ ಇದು ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. Thank you for the watching, thank you so much. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ guys. Thank you, thank you for the watching. ಸಮಸ್ತ ವೀಕ್ಷಕರಿಗೂ ನಾನು ಕೇಳ್ಕೊಳೋದಿಷ್ಟೇ, ನನ್ನ ಚಾನಲನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. Thank you, thank you for the watching, thank you so much. Like and subscribe. Thank you.